ಒಡಿಶಾದ ಕಾಲೇಜಿನಲ್ಲಿ ವಿದ್ಯಾರ್ಥಿನಿ ಆತ್ಮಹತ್ಯೆ ಪ್ರಕರಣ ಘಟನೆಯನ್ನ ಖಂಡಿಸಿ ಇವತ್ತು ಅಖಂಡ ಒಡಿಶಾ ಬಂದ್ಗೆ ಕರೆ ನೀಡಲಾಗಿದೆ. ಕಾಂಗ್ರೆಸ್ ನೇತೃತ್ವದ ಪ್ರತಿಪಕ್ಷದಿಂದ ಒಡಿಶಾ ಬಂದ್ಗೆ ಕರೆಯನ್ನ ನೀಡಿರುವಂತದ್ದು. ನಿನ್ನೆ ಬಿಜೆಡಿ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಒಡಿಶಾ ಅಸೆಂಬ್ಲಿ ಎದುರು ಭಾರಿ ಹೈಡ್ರಾಮವೇ ನಡೆದು ಹೋಗಿದೆ. ಪ್ರತಿಭಟನಾಕಾರರ ಮೇಲೆ ಜಲಫಿರಂಗಿ ಪ್ರಯೋಗವನ್ನ ಮಾಡಲಾಗಿತ್ತು. ಇದೀಗ ಕಾಂಗ್ರೆಸ್ ಕೂಡ ಪ್ರತಿಭಟನೆಯ ಹಾದಿಯನ್ನ ಹಿಡಿತಾ ಇದೆ. ಇವತ್ತು ಪ್ರಮುಖವಾಗಿ ಕಾಂಗ್ರೆಸ್ ನೇತೃತ್ವದ ಪ್ರತಿಪಕ್ಷದಿಂದ ಒಡಿಶಾ ಬಂದ್ಗೆ ಕರೆಯನ್ನ ನೀಡಿರೋದು. ನಿನ್ನೆಯ ಅಲ್ಲಿನ ಪರಿಸ್ಥಿತಿಯನ್ನ ನೀವು ಗಮನಿಸ್ತಾ ಇದ್ದೀರಾ. ಪ್ರತಿಭಟನೆಯನ್ನ ಹತ್ತಿಕ್ಕೋದಕ್ಕೆ, ಅಲ್ಲಿ ಸಹಜ ಸ್ಥಿತಿ ನಿರ್ಮಾಣ ಆಗೋದಕ್ಕೆ ಏನೆಲ್ಲ ಹರಸಾಹಸವನ್ನ ಪಡ್ಲಾಗಿತ್ತು ಅಂತ. ಒಡಿಶಾದ ಕಾಲೇಜಿನಲ್ಲಿ ವಿದ್ಯಾರ್ಥಿನಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯ ಸಿಗಬೇಕು ಅಂತ ಈ ಒಂದು ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಘಟನೆಯನ್ನ ಖಂಡಿಸಿ ಅಖಂಡ ಒಡಿಶಾ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ನಿರಂತರವಾದ ಹೋರಾಟ, ಪ್ರತಿಭಟನೆಗಳು ನಡೀತಾ ಇದ್ರು ಅದನ್ನ ತಡೆಯುವಂತ ನಿಟ್ಟಿನಲ್ಲಿ ಈ ಪ್ರಯತ್ನಗಳೆಲ್ಲವೂ ಆಗ್ತಾ ಇದೆ. ಇದರಲ್ಲಿ ಅನೇಕರಿಗೆ ಸಮಸ್ಯೆಗಳಾಗಿದೆ, ಸಣ್ಣ ಪುಟ್ಟ ಗಾಯಗಳಾಗಿದೆ, ಪೆಟ್ಟಾಗಿದೆ. ಆದ್ರೂ ಯಾರು ಕದಲಲೇ ಇಲ್ಲ. ಪ್ರತಿಭಟನೆಯನ್ನ ಮಾಡಿಯೇ ತೀರ್ತೀವಿ, ನ್ಯಾಯ ಬೇಕೇ ಬೇಕು ಅಂತ ಹೋರಾಟದ ಹಾದಿಯನ್ನು ಹಿಡಿದಿದ್ದಾರೆ. ನಿನ್ನೆ ಸಂಪೂರ್ಣವಾಗಿ ಯಾವ ತರದ ವಾತಾವರಣ ನಿರ್ಮಾಣ ಆಗಿತ್ತು, ಈ ಪ್ರತಿಭಟನೆಯನ್ನ ಹತ್ತಿಕ್ಕೋದಕ್ಕೆ ಏನೆಲ್ಲ ಪ್ರಯತ್ನಗಳಾಗಿದೆ ಅನ್ನೋದನ್ನ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಆದ್ರೂ ಈ ಪ್ರತಿಭಟನೆ ನಿಲ್ಲಲೇ ಇಲ್ಲ. ನ್ಯಾಯ ಬೇಕೇ ಬೇಕು ಅಂತ ಆಗ್ರಹಿಸಿ ಉಗ್ರವಾದಂತ ಹೋರಾಟಕ್ಕೆ ಮುಂದಾಗಲಾಗಿದೆ. ಇದೀಗ ಕಾಂಗ್ರೆಸ್ ನೇತೃತ್ವದಲ್ಲೂ ಕೂಡ odisha bandhಗೆ ಕರೆಯನ್ನ ನೀಡಿರೋದು. ನಿನ್ನೆ ಬಿಜೆಡಿ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ ಆಗಿತ್ತು. ಒಡಿಶಾ ಅಸೆಂಬ್ಲಿ ಎದುರು ಭಾರಿ ಹೈಡ್ರಾಮವೇ ನಡೆದು ಹೋಗ್ಬಿಟ್ಟಿತ್ತು. ಪ್ರತಿಭಟನಾಕಾರರ ಮೇಲೆ ಜಲಫಿರಂಗಿ ಪ್ರಯೋಗವನ್ನ ಕೂಡ ಮಾಡಲಾಗಿತ್ತು. ಇದೀಗ ಕಾಂಗ್ರೆಸ್ ಕೂಡ ಈ ಒಂದು ಪ್ರತಿಭಟನೆಗೆ ಕರೆಯನ್ನ ನೀಡಲಾಗಿದೆ. odisha bandhಗೆ ಆಗ್ರಹಿಸಲಾಗಿದೆ. ಈ ಪ್ರಕರಣದಲ್ಲಿ ನ್ಯಾಯ ಸಿಗ್ತಾ ಇಲ್ಲ, ನ್ಯಾಯ ಸಿಗಬೇಕು ಅಂತ ಹೋರಾಟದ ಹಾದಿಯನ್ನು ಹಿಡಿದಿರೋದು.
ଆରେ ଏସ୍କୋଟ ପୁରା ଆଗ। ହେ।